ಸೊ ಆವಾಗ ಹೀಗೆ ಮಾತಾಡಬೇಕಾದ್ರೆ ಅಕ್ಕ ಅಂದ್ಕೊಂಡಿದ್ಲು, ಓಕೆ ಎಲ್ಲ ಡ್ಯಾನ್ಸ್, ಇವರ ಅಪ್ಪ ಕೂಡ ಡ್ಯಾನ್ಸರು ಆ್ಯಂಡ್ ತಂಗಿ ಕೂಡ ಡ್ಯಾನ್ಸ್ ಮಾಡ್ತಾರೆ. ಸೊ ತುಂಬ ಒಳ್ಳೆ ಫ್ಯಾಮಿಲಿ, ಅಖಿಲನ್ಗೆ ಎಲ್ಲಾದರೂ ಇದು ಆದರೆ ಸೆಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ರು.
ನೀವು ಫೋಟೋ ನೋಡಬೇಕಾದ್ರೆ ಈ ಥರ ಹೇರ್ ಇತ್ತಾ ಇಲ್ಲ?
ನನಗೆ ನನಗೆ ಕಳಿಸಿದ ಫೋಟೋದಲ್ಲಿ ಈ ಥರ ಹೇರ್ ಇರಲಿಲ್ಲ, ಬಟ್ ನಾನು ಫೇಸ್ಬುಕ್ಕಲ್ಲಿ ರಿಸರ್ಚ್ ಮಾಡಿದಾಗ ಈ ಥರ ಹೇರ್ ಇತ್ತು.
ಹ್ಞೂ
ಸೊ ಈ ಥರ ಹೇರ್ ನೋಡಿ ನಾನು ಆ್ಯಕ್ಚುಲಿ ಓಕೆ ಅಂದಿದ್ದು.
ಹ್ಞೂ ಹ್ಞೂ ಓಕೆ.
ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸೆಲೆಬ್ರಿಟಿಗಳ ವಿಚ್ಛೇದನ ಸುದ್ದಿಗಳೇ ಹೆಚ್ಚಾಗುತ್ತಿವೆ. ಪ್ರೀತಿ, ಪ್ರೇಮ, ಮದುವೆ ಎರಡು ಮೂರು ವರ್ಷಕ್ಕೆ ವಿಚ್ಛೇದನ ಪಡೆಯುತ್ತಿರುವ ಪ್ರಕರಣಗಳು ಹೆಚ್ಚಾಗಿ ಕೇಳಿಬರುತ್ತಿವೆ. ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ವಿಚ್ಛೇದನ ಬಳಿಕ ಹಲವು ಸೆಲೆಬ್ರಿಟಿಗಳು ವಿಚ್ಛೇದನ ಪಡೆದು ದೂರವಾಗಿದ್ದಾರೆ. ಇದೀಗ ಆ ಸಾಲಿಗೆ ಕನ್ನಡ ಕೋಗಿಲೆ ರಿಯಾಲಿಟಿ ಶೋನ ಗಾಯಕಿ ಅಖಿಲಾ ಪಜಿಮಣ್ಣು ಕೂಡ ಸೇರಿಕೊಂಡಿದ್ದಾರೆ. ಹೌದು, ಕನ್ನಡಿಗರ ಮನೆಗೆದ್ದ ಗಾಯಕಿ ಅಖಿಲಾ ಪಜಿಮಣ್ಣು ಸೋಷಿಯಲ್ ಮೀಡಿಯಾದಲ್ಲಿ ಬಹು ದಿನಗಳಿಂದ ಸಕ್ರಿಯವಾಗಿದ್ದಾರೆ. ಕನ್ನಡ ಕೋಗಿಲೆ ಮೂಲಕ ಭಾರಿ ಜನಪ್ರಿಯತೆ ಗಳಿಸಿದ ಅಖಿಲಾ ಪಜಿಮಣ್ಣು ಬಳಿಕ ಹಲವು ವೇದಿಕೆಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಖಿಲಾ ಪಜಿಮಣ್ಣು ತಮ್ಮ ಮಧುರ ಕಂಠದಿಂದ ಕನ್ನಡಿಗರ ಮನಗೆದ್ದಿದ್ದರು. ಕನ್ನಡ ಕೋಗಿಲೆ ರಿಯಾಲಿಟಿ ಶೋನಲ್ಲಿ ಮೊದಲೆರಡು ಆವೃತ್ತಿಗಳಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದರು. ತದನಂತರ ತಮ್ಮ ಹಾಡಿನ ಮೂಲಕ ಕನ್ನಡಿಗರಿಂದ ಭೇಷೆನಿಸಿಕೊಂಡಿದ್ದರು. ವೀಕ್ಷಕರೇ, ಕಳೆದ ಮೂರು ವರ್ಷಗಳ ಹಿಂದೆ ಕನ್ನಡದ ಗಾಯಕಿ ಅಖಿಲಾ ಪಜಿಮಣ್ಣು ಹಾಗೂ Software ಇಂಜಿನಿಯರ್ ಧನಂಜಯ್ ಶರ್ಮಾ ಅವರು ಅರೇಂಜ್ ಮ್ಯಾರೇಜ್ ಆಗಿದ್ದರು. ಈ ಎರಡೂ ಕುಟುಂಬಗಳ ಸಮ್ಮುಖದಲ್ಲಿ ಜೋಡಿ ಅಖಿಲಾ ದಂಪತಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಎಲ್ಲವೂ ಖುಷಿ ಖುಷಿಯಾಗಿಯೇ ಇದ್ದ ಇಬ್ಬರ ದಾಂಪತ್ಯದಲ್ಲಿ ಅದೇನಾಯಿತೋ ಗೊತ್ತಿಲ್ಲ. ಈ ಇಬ್ಬರೂ ಕೂಡ ಏಕಾಏಕಿ ಬೇರೆಯಾಗುವುದಕ್ಕೆ ದೃಢ ನಿರ್ಧಾರ ಕೈಗೊಂಡರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕನ್ನಡ ಕೋಗಿಲೆ ಗಾಯಕಿ ಅಖಿಲಾ ಪಜಿಮಣ್ಣು ಹಾಗೂ ಧನಂಜಯ್ ಶರ್ಮಾ ಇಬ್ಬರು ಗುರು ಹಿರಿಯರ ಆಸೆಯಂತೆಯೇ ವಿವಾಹವಾಗಿದ್ದರು. ಆದರೆ ಇದೀಗ ಪರಸ್ಪರ ಒಪ್ಪಿಗೆ ಮೇಲೆ ಡೈವರ್ಸ್ ಪಡೆಯುವುದಕ್ಕೆ ಮುಂದಾಗಿದ್ದಾರೆ. ಅಖಿಲಾ ಪಜಿಮಣ್ಣು ಹಾಗೂ ಧನಂಜಯ್ ಶರ್ಮಾ ಈಗಾಗಲೇ ಪುತ್ತೂರು ನ್ಯಾಯಾಲಯದಲ್ಲಿ ಡೈವರ್ಸ್ಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಈ ಜೋಡಿ ಜೂನ್ ಹನ್ನೆರಡರಂದು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿರುವುದಾಗಿ ತಿಳಿದು ಬಂದಿದೆ. ಇನ್ನು ಅಖಿಲಾ ಅವರ ಕುಟುಂಬ ತುಂಬಾ ಶ್ರೀಮಂತವಾದ ಕುಟುಂಬವಾಗಿದೆ. ಅಖಿಲಾ ಅವರ ಅಕ್ಕ ಅಮೆರಿಕಾದಲ್ಲಿ ಉದ್ಯಮ ಮಾಡುತ್ತಿದ್ದಾರೆ. ಇದರ ಜೊತೆ ಇವರ ಸ್ವಂತ ಊರಾದ ಪುತ್ತೂರಿನಲ್ಲಿ ಬೇಕಾದಷ್ಟು ಆಸ್ತಿ ಅಂತಸ್ತು ಇದೆ. ಹಾಗಾಗಿ ಅಖಿಲಾ ಅವರಿಗೆ ಹಣದ ಕೊರತೆ ಅವರ ಜೀವನದಲ್ಲಿ ಕಾಡಲೇ ಇಲ್ಲ. ಎಲ್ಲ ಇದ್ದು ನೆಮ್ಮದಿ ಯಾಕಿಲ್ಲ.
ಡೈವರ್ಸ್ ಹಿಂದೆ ಇರುವಂತಹ ಆ ಕಾರಣವನ್ನು ಈ ಜೋಡಿ ಎಲ್ಲೂ ಬಿಟ್ಟು ಕೊಡುತ್ತಿಲ್ಲ. ಇನ್ನು ಈ ಜೋಡಿ ಮದುವೆಯಾದ ತಕ್ಷಣ ಅಮೆರಿಕಾಗೆ ತೆರಳಿದ್ದು ಅಲ್ಲಿಗೆ ಉದ್ಯಮ ಆರಂಭಿಸಲು ಮುಂದಾದರು ಎನ್ನಲಾಗಿದೆ. ಇನ್ನು ಅಖಿಲ ಹಾಗೂ ಅವರ ಪತಿ ತುಂಬಾ ಅನ್ಯೋನ್ಯವಾಗಿದ್ದಂತ ಜೋಡಿ, ಆದ್ರೆ ಒಮ್ಮೆಲೆ ಇಂಥ ನಿರ್ಧಾರ ಇದೀಗ ಅಖಿಲ ಅವರ ಕುಟುಂಬದಲ್ಲಿ ಬಿರುಗಾಳಿ ಎಬ್ಬಿಸಿದಂತಾಗಿದೆ.